ಹೊಸ ಯಾವುದೇ ಅಭಿವೃದ್ಧಿಯ ಕಾರ್ಯಕ್ಕೆ ಚಾಲನೆಯನ್ನು ಕೊಟ್ಟಿಲ್ಲ. ಹಿಂದಿನ ಕೆಲಸಗಳು ಏನು ತಡೆ ಹಿಡಿದ ಕೆಲಸಗಳಿದ್ದವು, ಆ ಕೆಲಸಗಳನ್ನೇ ಮುಗಿಸೋದಕ್ಕಾಗಿಲ್ಲ. ಇವತ್ತು ನಮ್ಮಲ್ಲಿ ಜೋಳ ಕಟಾವಾಗಿದೆ, ನಿಮ್ಮ ಭಾಗದಲ್ಲಿ ರಾಗಿ ಕಟಾವಾಗಿದೆ. ಅದನ್ನು ಖರೀದಿ ಮಾಡಬೇಕಾಗಿರೋದು ಸರ್ಕಾರ ಸಮ್ಮತವಾಗಿ MSPಯಲ್ಲಿ ಮಿನಿಮಮ್ ಸಪೋರ್ಟ್ ಪ್ರೈಸ್ನಲ್ಲಿ ಇವತ್ತು ಖರೀದಿ ಮಾಡೋದಕ್ಕೆ ನಾವಿದ್ದಾಗ ಜೋಳ ಕಟಾವಾದ ಒಂದು ತಿಂಗಳಿನಲ್ಲಿ ನಾವು ಜೋಳವನ್ನು ಖರೀದಿ ಮಾಡಿ ರೈತರ ಅಕೌಂಟಿಗೆ ಹಣವನ್ನು ಹಾಕ್ಸಿದ್ವಿ. ಈಗ ಜೋಳ ಕಟಾವಾಗಿ ಹೋದ ವರ್ಷನೂ ಈ ವರ್ಷನೂ 4 ತಿಂಗಳ 5 ತಿಂಗಳ ಆದರೂ ಕೂಡ ಇನ್ನೂ ಜೋಳ ಖರೀದಿ ಮಾಡೋಕ್ಕಾಗ್ತಾ ಇಲ್ಲ. ಹಿಂಗಾರು 1.5 ತಿಂಗಳಿಂದ ಕೇಂದ್ರ ಸರ್ಕಾರ ಅನುಮತಿಯನ್ನು ಕೊಟ್ಟಿದೆ ಹಿಂಗಾರು ಜೋಳ ಖರೀದಿಗೆ. ಆದರೆ ಇವತ್ತಿಗೂ ಕೂಡ ಹೆಬ್ಬಟ್ಟನ್ನು ಹಾಕೋದಕ್ಕೆ ಅವರ ಲಾಗಿನ್ನಲ್ಲಿ ಸರಿಪಡಿಸೋದಕ್ಕೆ ಈ ಸರ್ಕಾರಕ್ಕೆ ಆಗ್ತಾ ಇಲ್ಲ. ಒಂದು ವರ್ಷ 6-6 ತಿಂಗಳಾದರೂ ಇವತ್ತು ಜೋಳ ಖರೀದಿ ಆಗ್ತಾ ಇಲ್ಲ. ಮಳೆ ಬರ್ತಾ ಇದೆ, ಜೋಳವನ್ನ ಮನೆಯ ಹೊರಗಡೆ ಅಂಗಳದಲ್ಲಿ ಶೇಖರಣೆ ಮಾಡಿಟ್ಟಿದ್ದಾರೆ. ತೊಯ್ದು ಹೋದರೆ ಅವರು ಆತ್ಮಹತ್ಯೆಗೆ ಶರಣಾಗುವಂತ ಪರಿಸ್ಥಿತಿ ಬರ್ತದೆ. ಈ ಸರ್ಕಾರಕ್ಕೆ ಕಣ್ಣಿಲ್ಲ, ಬಾಯಿ ಇಲ್ಲ, ಏನೂ ಇಲ್ಲ. ಅವರ ಸರ್ಕಾರದಲ್ಲಿರುವ ಶಾಸಕರೇ, ಈಗ ನಮ್ಮ ಚಿಕ್ಕೋಡಿಯ ಶಾಸಕರೊಬ್ಬರು ಬಂದು ಅಭಿವೃದ್ಧಿಗೆ ಒಂದು ಪೈಸಾ ಹಣ ಇಲ್ಲ, ನೀವು ಈ ತರ ಮಾಡಿದ್ರೆ ವಿಧಾನಸೌಧದಲ್ಲಿ ನಾನು ವಿಷ ಕುಡಿತೇನೆ ಅಂತಕ್ಕಂಥ ಸ್ಟೇಟ್ಮೆಂಟ್ ಅನ್ನ ಒಬ್ಬ ಕಾಗೆ ಅನ್ನುವ ಶಾಸಕರು ಕೊಟ್ಟರು. ಇವತ್ತು ಅವರ ಬಸವರಾಜ ರಾಯರೆಡ್ಡಿ ಅವರೇ ಒಪ್ಕೊಂಡಿದ್ದಾರೆ, ಈ 5 ಗ್ಯಾರಂಟಿಗಳಿಂದ ಅಭಿವೃದ್ಧಿ ಕುಂಠಿತವಾಗಿದೆ ಅನ್ನುವ ಮಾತನ್ನ. 5 ಗ್ಯಾರಂಟಿಯ ಜೊತೆಗೆ ಹಿಂದಿನ ಸರ್ಕಾರದ ಮೇಲೆ ಇವರು 40% ಭ್ರಷ್ಟಾಚಾರ ಅನ್ನುವ ಆಪಾದನೆಯನ್ನು ಮಾಡಿದ್ರು. ಇವತ್ತು ಇವರು 80% ಅವರೇ ಹೇಳ್ತಾ ಇದ್ದಾರೆ, ಕರ್ನಾಟಕ ದೇಶದಲ್ಲಿ ಮೊದಲ ರಾಜ್ಯ ಆಗ್ತದೆ ಕರಪ್ಷನ್ನಲ್ಲಿ ಅಂತಕ್ಕಂಥ ಮಾತು. ಅವ್ಯವಹಾರದಲ್ಲಿ ಮೊದಲನೇ ಸ್ಥಾನಕ್ಕೆ ಇವತ್ತು ಈ ಸರ್ಕಾರ, ಸಿದ್ದರಾಮಯ್ಯನವರು ಸರ್ಕಾರ ತೆಗೆದುಕೊಂಡು ಹೋಗ್ತಾ ಇದೆ. ಆವತ್ತಿನ ಸಿದ್ದರಾಮಯ್ಯನವರು ಇವತ್ತಿನ ಸಿದ್ದರಾಮಯ್ಯನವರಿಗೆ ನೋಡಿದ್ರೆ ಅಜಗಜಾಂತರ. ಇವತ್ತು ಎಲ್ಲವೂ ಕೂಡ ಕಪ್ಪಿ ಚುಕ್ಕೆ ಇಲ್ಲ ನನ್ನ ರಾಜಕೀಯ ಬದುಕಿನಲ್ಲಿ ಅಂತ ಮಾತನಾಡಿದ ಸಿದ್ದರಾಮಣ್ಣವರೇ, ನಿಮ್ಮ ಮೈ ತುಂಬಾ ಕಪ್ಪು ಚುಕ್ಕೆಗಳು ಈಗ ಬರ್ತಾ ಇದ್ದಾವೆ. ನಿಮ್ಮ ಸರ್ಕಾರ ಆದಷ್ಟು ಬೇಗ ನೀವು ಕುರ್ಚಿ ಖಾಲಿ ಮಾಡಿ ಕೊಟ್ಟು ಹೋದರೆ ಇರುವಷ್ಟು ಮರ್ಯಾದೆ ಆದರೂ ನಿಮಗೆ ಸಿಗ್ತದೆ. ನಿಮ್ಮ ಮರ್ಯಾದೆ ಬೀದಿ ಬೀದಿಗಳಲ್ಲಿ ಇವತ್ತು ಜನ ರೋಷಿ ಹೋಗಿದ್ದಾರೆ ಈ ಸರ್ಕಾರದ ಬಗ್ಗೆ. ಎಲ್ಲ ದರಗಳು ಏರಿಕೆ ಆಗಿದ್ದಾವೆ, ಒಂದಲ್ಲ, ಸ್ಟಾಂಪ್ ಡ್ಯೂಟಿ ದರ ಏರಿಕೆ ಆಗಿದೆ, ಸ್ಟಾಂಪ್ ದರ ಏರಿಕೆ ಆಗಿದೆ, ವಿದ್ಯುತ್ ದರ ಏರಿಕೆ ಆಗಿದೆ, ಬಸ್ ದರ ಏರಿಕೆ ಆಗಿದೆ, ಹಾಲಿನ ದರ ಏರಿಕೆ ಆಗಿದೆ, ನೀರಿನ ದರ ಏರಿಕೆ ಆಗಿದೆ. ಇಂಥ ದರ ಏರಿಕೆ ಆಗಿಲ್ಲ ಅಂತ ಇಲ್ಲ, ಎಲ್ಲ ದರಗಳನ್ನು ಏರಿಕೆ ಮಾಡಿದ್ದಾರೆ. ಇನ್ನೇನು ಉಸಿರಾಡೋದಕ್ಕೊಂದು ದರ ಹಾಕಿಲ್ಲ, ಅದನ್ನು ಯಾವಾಗ ಹಾಕ್ತಾರೋ ಗೊತ್ತಿಲ್ಲ. ಆ ಮಟ್ಟಕ್ಕೆ ಈ ಸರ್ಕಾರ ಕುಸಿದು ಹೋಗಿದೆ, ಅಭಿವೃದ್ಧಿ ಶೂನ್ಯವಾಗಿದೆ, ಎಲ್ಲೂ ಕೂಡ ಹೊಸ ಕೆಲಸಗಳು ಆಗ್ತಾ ಇಲ್ಲ, ಶಾಸಕರು ನೊಂದು ಹೋಗಿದ್ದಾರೆ. ಯಾಕಾದರೂ ಈ ಸರ್ಕಾರದಲ್ಲಿ ನಾವು ಶಾಸಕರಾಗಿದ್ದೇವೆ ಅನ್ನುವ ನೋವುಗಳನ್ನ ಎಷ್ಟೋ ಜನ ಶಾಸಕರು ನಮ್ಮ ಮುಂದೆ ತೋಡ್ಕೊಂಡಿದ್ದಾರೆ.